ಅಲ್ಲ ಎತ್ತಾಗ ಹೋಯ್ತೋ ಏನೋ ನೋಡಿದ ಪಾರ. ಇಲ್ಲಿ ನೋಡಿದ್ರ ಹೆಂಡತಿಗೆ ಹೊರ ಹಾಕ್ಲಕತ್ತಾಳ ಈಕಿ ಗಿರಿಜಿ. ಕೇಳೋದಲ್ಲ, ಸೊಸಿ ಹೊರ ಹಾಕ್ಬೇಡಂದ್ರೆ ಕೇಳಂಗಿಲ್ಲ. ಇವಾರ ಎಲ್ಲಿ ಹೋಗಿರ್ಬೇಕು? ಅಲ್ಲ ತನ್ನ ಹೆಂಡತಿದು ತಾ ಉಳಿಸ್ಕೋಬೇಕತ್ತ ಇಲ್ಲಿ ನೋಡಿವ, ಎಲ್ಲಿ ಹೋಗೈತೆ ನೋಡು ಪಾರ ಮುಂಜಾಲಿಂದ. ನಾನ ಹೋಗಿ ನೋಡ್ಕೊಂಬರ್ಲೇನವಾ ಇವ ತಾಯಿ, ಮತ್ತೆ ಮನೆ ಬಿಟ್ಟು ಕಳ್ಸ ಬಿಟ್ಟಾಳ ಈಕಿ, ಕೇಳಂಗಿಲ್ಲ ಮಾತು. ಮಗ ಹೇಳಿದ್ರ ಕೇಳ್ತಾಳ, ಏನು ಮಾಡ್ತಾಳ?
ಯಾಕೆ ಅಜ್ಜಿ ಇಲ್ಲೇ ನಿಂತ? ಅಯ್ಯ ಯಾಕೆ ಇಲ್ಲೇ ನಿಂತಿಲ್ಲ?
ಏಯಪ್ಪ ನನ್ನ ಕತಿ ಹಣಿಬಾರ. ಅಲ್ಲ ತಮ್ಮ, ಎಲ್ಲಿಗೆ ಹೋಗಿ ಮುಂಜಾಲಿಂದ? ಆ ಮನೆಗಿಟ್ಟೆಲ್ಲ ನಡಿಲಕತೈತಿ, ಮನ್ಯಾಗ ಇರ್ಬೇಕತ್ತಿಲ್ಲ ನಾನು ನಿನಗ? ಅಲ್ಲಿ ನೋಡ್ ನಡಿನಲ್ಲಿ, ನಿನ್ನ ಹೆಂಡತಿಗೆ ನಿಮ್ಮವ್ವ ಮನೆ ಬಿಟ್ಟು ಹೊರಗೆ ಹಾಕತ್ತಾಳ ನೋಡಪ್ಪ. ನನಗರ ಹೇಳಿ ಹೇಳಿ ಸಾಕಾಯ್ತು, ನಿಮ್ಮ ಅಪ್ಪನ ಮಾತು ಕೇಳಲಗಳ, ನನ್ನ ಮಾತು ಕೇಳಲಗಳ, ಹೊರಗೆ ಹಾಕ್ತೀನಂದ್ರೆ ಹಾಕ್ತೀನಿ ಅಂತ ಹೇಳಿ ಆಕಿನ ಬ್ಯಾಗ್ ಎಲ್ಲ ತಯಾರು ಮಾಡಿ ಕೂತ್ ಕೊಟ್ಟು ಬಿಟ್ಟಾಳ ನೋಡಕಿನ ಕೈಯಾಗ. ಏನು ಮಾಡ್ತಿ? ಅಲ್ಲ ಪೂರಿ ಕೈ ಹಿಡ್ಕೊಂಡು ಊರಿಗೆ ಹೋಗ್ಕಳೇನ ಈಗ? ಹೇಳ್ಬರ ತಮ್ಮ, ನೀರ ಹೇಳ್ಬ ಒಂದಿಟ್ಟು.
ಏ ಇಲ್ಲ ಬಿಡುವೆ ಅಜ್ಜಿ, ಹ್ಞೂ ಅಮ್ಮ ಕೇಳ ಅಮ್ಮ ಕೇಳಂಗಿಲ್ಲ. ಸುಮ್ಮನೆ ಹೇಳಿ ಹೇಳಿ ಸಾಕಾಗೋಗಿದೆ ನನಗೆ, ಅದಕ್ಕೆ ಸಾಕಾಗಿನೇ ನಾನು ಹೊರಗೆ ಹೋಗಿದ್ದು. ಇರಲಿ ಬಿಡು, ಪರವಾಗಿಲ್ಲ. ನಾನು ಪ್ರಿಯಾನ ನನ್ನ ತವ್ರ ಮನೆಗೆ ಕಳಿಸ್ತೀನಿ ಒಂದು ಸ್ವಲ್ಪ ದಿನ, ಆಮೇಲೆ ನೋಡೋಣ. ಇವಾಗ ನಾನು ಏನು ಹೇಳಿದ್ರು ಅಮ್ಮ ಕೇಳಲ್ಲ.
ಅಯ್ಯೋ, ನನ್ನ ಜೀವನ ಏನಾಗೋಯ್ತು? ರೀ, ಏನು ಅಂದ್ರೆ ನೀವೆಲ್ಲಿದ್ದೀರಾ? ಅಲ್ಲ ರೀ, ನಿಮ್ಮಮ್ಮ ನೋಡಿ ನನ್ನ ಹೊರಗೆ ಹಾಕ್ತಾ ಇದ್ದಾರೆ. ಅಲ್ಲ, ನಾನು ಏನ್ ತಪ್ಪು ಮಾಡಿದ್ದೀನಿ ಹೇಳಿ? ಹಾ?
ಪ್ರಿಯಾ, ನಾನು ಹೇಳಿನಲ್ಲ ಮೊದಲೇ ನಿನಗೆ ನಮ್ಮಮ್ಮ ಹೆಂಗೆ ಅಂತ. ನೀನು ತಾನೇ ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ದವಳು. ಹಾಂ
ಅಲ್ಲ ರೀ, ನಾನು ಕೆಲಸ ಮಾಡಿಲ್ಲ ಅಂತಂದ್ರೆ ನಾನು ಈ ಮನೇಲೇ ಇರಬಾರ್ದಾ? ಇದೆಂತ ನ್ಯಾಯ ರೀ?
ಅಲ್ಲ ಪ್ರಿಯಾ, ಇವಾಗ ಅಮ್ಮನಿಗೆ ನಾವು ಸುಳ್ಳು ಹೇಳಿದೀವಿ ಅಂತ ಸಿಟ್ಟು ಬಂದಿದೆ ಅಷ್ಟೇ. ಅದರಲ್ಲೂ ನಾನು ಬೇರೆ ಸುಳ್ಳು ಹೇಳಿದ್ದೀನಿ ಅಂತ ಅಮ್ಮನಿಗೆ ತುಂಬ ಸಿಟ್ಟು ಬಂದುಬಿಟ್ಟಿದೆ. ಇನ್ನೇನು ಮಾಡೋಕ್ಕಾಗೋದಿಲ್ಲ. ಒಂದು ಸ್ವಲ್ಪ ದಿನ ನೀನು ನಿಮ್ಮ ಅಮ್ಮನ ಮನೇಲೇ ಇರು, ನಾನು ಬೇಕಾದರೆ ಆಮೇಲೆ ಬಂದು ನಿನ್ನ ಕರ್ಕೊಂಡು ಬರ್ತೀನಿ. ನಾನು ಇಲ್ಲೇ ಇದ್ದು ಅಮ್ಮನಿಗೆ ಸಮಾಧಾನ ಮಾಡ್ತೀನಿ, ಮಾಡಿ ಅಮ್ಮ ಒಪ್ಕೊಂಡ್ರೆ ಅವಾಗ ನಿನ್ನ ಕರ್ಕೊಂಡು ಬರ್ತೀನಿ ಅಂತ ನಾನು.
ಏನು, ನಿಮ್ಮಮ್ಮ ಸಮಾಧಾನ ಆಗ್ಬೇಕಾ? ಅಯ್ಯೋ ದೇವ್ರೆ, ಅಲ್ಲ ಅವ್ರು ಸಮಾಧಾನ ಆಗಂಗಿದ್ರೆ ಇವಾಗಲೇ ಆಗ್ತಿದ್ರಲ್ವಾ? ಇನ್ನೇನು, ಅವ್ರೇನ್ ಸಮಾಧಾನ ಆಗಲ್ಲ. ಇವಾಗ ಬಂದು ನೀವು ಮಾತಾಡಿ ಅದೇನ್ ಮಾತಾಡ್ತೀರಾ? ನಾನಂತೂ ನಮ್ಮ ಅಮ್ಮನ ಮನೆಗೆ ಹೋಗಲ್ಲ. ಅಲ್ಲ, ನಾನು ಯಾವ ಮುಖ ಇಟ್ಕೊಂಡು ನಮ್ಮ ಅಮ್ಮನ ಮನೆಗೆ ಹೋಗೋದು? ಆ? ನಾವೇನಾದ್ರೂ ಅರೇಂಜ್ ಮ್ಯಾರೇಜ್ ಆಗಿದ್ದೀವಾ ಹೇಳಿ? ಅಲ್ಲ, ಲವ್ ಮ್ಯಾರೇಜ್ ಆಗ್ಬಿಟ್ಟು ಇವಾಗ ನಮ್ಮ ಮನೆಗೆ ಹೋಗಿ ಅಂದ್ರೆ ನಾನು ಹೆಂಗ್ ಹೋಗ್ಲಿ? ನಿಮ್ಗೆ ಗೊತ್ತಲ್ವಾ ನಮ್ಮ ಮನೇಲಿ ನನ್ನ ಸೇರ್ಸ್ಕೊಳ್ಳಲ್ಲ ಅಂತ.
ಅಲ್ಲ, ನಿಮ್ಮ ಮನೇಲೆಲ್ಲ ಒಪ್ಕೊಂಡಿದ್ದಾರಲ್ಲ, ಇನ್ನೇನು ಪ್ರಾಬ್ಲಮ್ ಇವಾಗ? ಅಲ್ಲ, ಸ್ವಲ್ಪ ದಿನದ ಮಟ್ಟಿಗೆ ಹೋಗಿ ನೀನು, ಆಮೇಲೆ ನಾನು ಕರ್ಸ್ಕೋತೀನಂತೆ.
ಇಲ್ಲ ರೀ, ನಾನು ಹೋಗೋದಿಲ್ಲ. ಅಲ್ಲ, ನನ್ನ ಮನೆಗೆ ಹೋದ್ರೆ ನನಗೆ ಮರ್ಯಾದೆ ಇರುತ್ತಾ? ಆ? ನಾನ್ ಬೇರೆ ನಮ್ಮ ಕಸಿನ್ಸ್ ಎಲ್ಲ, ಕಸಿನ್ ಸಿಸ್ಟರ್ಸ್ ಹತ್ರ ಎಲ್ಲ ನಾನು ಹೇಳ್ಬಿಟ್ಟಿದ್ದೀನಿ, ನಮ್ಮ ಮನೆ ಹಾಗಿದೆ ಹೀಗಿದೆ, ಆ, ನಮ್ಮ ಅತ್ತೆ ಹಾಗಿದ್ದಾರೆ, ಗಂಡ ಹೀಗಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಹೋಗ್ಬಿಟ್ರೆ ಎಲ್ಲರೂ ನಂಗೆ ಅವಮಾನ ಮಾಡಲ್ವಾ? ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ಅಷ್ಟಕ್ಕೂ ನಾನು ಏನಕ್ಕೆ ಹೋಗ್ಬೇಕು ಈ ಮನೆ ಬಿಟ್ಟು? ನಾನು ಈ ಮನೆ ಸೊಸೆ ಅಲ್ವಾ? ನಿಮ್ಮ ಹೆಂಡತಿ ಅಲ್ವಾ ಹೇಳಿ?
ಯವ್ವ ದುರ್ಗವ್ವ, ನೀನು ನಿಮ್ಮ ಅತ್ತೆಗತ್ಲೆ ಆಡ್ಬೇಡ. ವಾ ಪಾರ ಜೀವ ಎದಕ್ ತಿತ್ತೀರಿ ಎಲ್ಲರೂ ಸೇರ್ಕಿಸಿದ್ರೆ? ಅಲ್ಲ ಅವ ಹೇಳಕತ್ತಾನಿಲ್ಲ, ಒಂದಿಷ್ಟು ದಿನ ನಿಮ್ಮ ಮನೆಗೆ ಹೋಗು, ಆಮೇಲೆ ಕರ್ಕೊಂಡ್ ಬರ್ತಾನವ, ಅವ್ರ ಅವ್ವ ಸಮಾಧಾನ ಮಾಡ್ಕಿಸಿದ್ರೆ.
ನೋಡಿ ಅಜ್ಜಿ, ಇದ್ರಲ್ಲಿ ನೀವು ಸುಮ್ಮನೆ ಬರಬೇಡಿ. ಅಲ್ಲ, ನಿಮಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ನನ್ನ ಗಂಡ ಮಾತಾಡ್ತಾ ಇದೀವಿ, ನೀವು ಸುಮ್ಮನೆ ಸೈಡಲ್ಲಿ ಇದ್ಬಿಡಿ.
ನೋಡ ನಿನ್ನ ಗುಡ್ಡೆ, ಆ ಎಟ್ಟು ಮಾತಾಡ್ತಾಳ ನೋಡ್ಕಿ ಪಿತ್ರ ಬೆನ್ನಿ. ಅಲ್ಲ ಮನೆಯಿಂದ ಹೊರಗೆ ಹಾಕಾಳ ಆಕಿ ಗಿರಿಜಿ, ಈಕಿ ನೋಡಿದ್ರು ಹಿಂಗ ಹರಿಯಾಡ್ತಾಳ ನನಗ. ಏನ ಸಮಾಧಾನ ಮಾಡಿ ಹಂಗಾರ ಮಾಡಿ ಹೊಂದಿಸ್ಬೇಕಂತ ನಾ ಮಾಡಿದ್ರ ನನ್ನ ಮೇಲೆ ಹರಿಯಾಡ್ತಾಳ. ಹಿಕೊಲ್ ಬಿಡು, ನಾ ಏನ್ ಮಾಡ್ಲಿ? ಹ್ಞೂ ಹೋಲಿ ಹೋಗು, ತವ್ರ ಮನೆಗೆ ಹೋಲಿ ಆಕಿ, ಅದ್ರ ಬುದ್ಧಿ ಬರ್ತೈತಿ ಇದಕ್ಕೂ, ಇದನ್ನು ಅದ್ರಗತ್ಲೆನೇ ಐತಿ ಮತ್ತೆ.
ಅಜ್ಜಿ ಹಾಗಲ್ಲ ಅಜ್ಜಿ, ಅವಳಿಗೆ ತವ್ರ ಮನೆಗೆ ಹೋಗೋದಕ್ಕೆ ಕೋಪ ಬಂದಿದೆ ಅಷ್ಟೇ, ಅದಕ್ಕೆ ಮಾತಾಡ್ತಿರೋದು. ನೀನು ಸುಮ್ಮನೆ ಇರು, ನಾನು ಮಾತಾಡ್ತೀನಿ.
ಆ ತೋರಪ್ಪ, ನೀನು ಸುಮ್ಮನೆ ಇರೋನು, ನಿಮ್ಮ ಅವನು ಸುಮ್ಮನೆ ಇರು ಅಂತಾಳ, ಮತ್ತೆ ನಿನ್ನ ಹೆಂಡತಿನೂ ಸುಮ್ಮನೆ ಇರು ಅಂತಾಳ. ಸುಮ್ಮನೆ ಇರಕ ಇದೀನಿ ಬಿಡು ನಾ ಈ ಮನ್ಯಾಗ. ಹ್ಞೂ ಏನಾರ ಮಾಡ್ಕೊಡಿ, ನಾ ಏನ್ ಮಾಡೋದೈತಿ? ಹೆಂಗಾರ ಹೊಡೆದಾಡ್ಕೊಂಡು ಸಾಯಿರಿ, ನನಗೇನು ಮಾಡೋದೈತಿ?
ನೋಡಿ ಪ್ರವೀಣ್, ನಾನಂತೂ ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಹೋಗೋದಿಲ್ಲ. ನಾನು ಇವಾಗಲೇ ಹೇಳಿದ್ದೀನಿ, ನಾನು ಬೇಕಾದ್ರೆ ಯಾವ ಲೆವೆಲಿಗೆ ಬೇಕಾದ್ರೂ ಹೋಗ್ಬಿಡ್ತೀನಿ. ನನಗೆ ಇಷ್ಟೆಲ್ಲ ಟಾರ್ಚರ್ ಕೊಡ್ತಾ ಇದ್ರೆ ನಾನು ಸುಮ್ಮನೆ ಸಹಿಸ್ಕೊಂಡಿರೋದಿಲ್ಲ. ಅಲ್ಲ, ನಾನು ಏನಕ್ಕೆ ಹೋಗ್ಬೇಕು ನಮ್ಮ ಮನೆಗೆ? ಅಷ್ಟಕ್ಕೂ ನಾನೇನು ಓಡ್ ಬಂದಿದ್ದೀನಾ? ಮದುವೆ ತಾನೇ ಬಂದಿರೋದು.
ನಿಮ್ಮಮ್ಮ ಒಪ್ಕೊಂಡಿದ್ರು ತಾನೆ? ಮತ್ತೆ ಇವಾಗ ನಾನು ಕೆಲಸ ಮಾಡಲ್ಲ ಅಂತ ಅದಕ್ಕೆ ಮನೆಯಿಂದ ಹೊರ ಹಾಕ್ತಾರಂತೆ. ಅದು ಹೇಗೆ ಹೊರ ಹಾಕ್ತಾರೋ ನಾನು ನೋಡ್ತೀನಿ.
ಪ್ರಿಯಾ, ಹಂಗಲ್ಲ ಪ್ರಿಯಾ, ಇಲ್ಲಿ ಕೇಳಿಲಿ. ಸುಮ್ಮನೆ ಯಾಕೆ ಮಾಮ ಅಮ್ಮನ ಜೊತೆ ಜಗಳ ಮಾಡ್ಕೊಂಡು ಇದು ಮಾಡ್ಕೊಳ್ಳೋದು? ಒಂದು ನಾಲ್ಕು ದಿನ ನಿಮ್ಮ ಮನೇಲಿರು, ನಾನು ಆಮೇಲೆ ಹೆಂಗೂ ಸಮಾಧಾನ ಮಾಡಿ ಕರ್ಕೊಂಡು ಬರ್ತೀನಿ. ಇಲ್ಲ ಅಂದರೆ ಈ ಜಗಳ ಕಂಟಿನ್ಯೂ ಆಗುತ್ತೆ, ಅಮ್ಮ ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಆಮೇಲೆ.
ಓಹೋ, ಒಪ್ಕೊಳ್ಳೋದಿಲ್ಲ ಅಂತ ಒಪ್ಕೊಳ್ಳೋದಿಲ್ಲ ಅಲ್ಲ, ಒಪ್ಕೊಳ್ಳೋದಿಲ್ಲ ಅಂದ್ರೆ ಯಾರು ಬಿಟ್ಬಿಡ್ತಾರೆ? ಹಾ, ಅವ್ರು ಒಪ್ಕೊಂಡ್ರೆಷ್ಟು ಬಿಟ್ರೆಷ್ಟು. ನಾನು ನಿಮ್ಮ ಹೆಂಡ್ತಿನೇ, ನಾನು ನಿಮ್ಮ ಮನೆ ಸೊಸೆನೆ. ನನಗೆ ಚೆನ್ನಾಗಿ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಹಾ, ನಾನೇ ಮಾಡ್ತೀನಿ, ನೀವೇನು ಮಾಡಬೇಡಿ, ಸುಮ್ಮನೆ ಇದ್ಬಿಡಿ.
ಅಲ್ಲ ಪ್ರಿಯಾ, ಏನು ಮಾಡ್ತೀಯಾ ನೀನು ಇವಾಗ? ಅಮ್ಮನ ಜೊತೆ ಜಗಳ ಆಡಿದ ಆಯ್ತಲ್ಲ, ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ? ಅಲ್ಲ, ಅಮ್ಮ ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ನಮ್ಮಮ್ಮ ತುಂಬ ಜಗಳ ಗಂಟೆ, ನೀನು ಎಷ್ಟು ಜಗಳ ಗಂಟೆ ಇದೆಯಲ್ಲ, ನಿನ್ಕಿಂತ ಹತ್ತು ಪಟ್ಟು ಜಗಳ ಗಂಟೆ ನಮ್ಮಮ್ಮ. ಅವರು ಅವ್ರ ತವ್ರ ಮನೆಯಲ್ಲೇ ಅವ್ರ ಮಾತು ಕೇಳಿಲ್ಲ ಅವ್ರು ಗೊತ್ತಾ? ಇಷ್ಟು ವರ್ಷ ಆದರೂ ಅವ್ರ ಅಮ್ಮನ್ನೇ ಮಾತಾಡ್ಸಿಲ್ಲ ನಮ್ಮಮ್ಮ. ಇನ್ನು ನಿನ್ನ ಮಾತಾಡ್ಸ್ಬಿಡ್ತಾರಾ, ನಿನ್ನ ಕರ್ಕೊಂಡ್ಬಿಡ್ತಾರಾ? ಸುಮ್ಮನೆ ನಿನ್ನ ಭ್ರಮೇಲಿದೆಯಾ ಅಷ್ಟೇ.
ಓಹೋ ಹೌದಾ, ಸರಿ, ಹಾಗಿದ್ರೆ ನೋಡೇ ಬಿಡೋಣ ಯಾರು ಭ್ರಮೆಯಲ್ಲಿರ್ತಾರೆ, ಯಾರು ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅಲ್ಲ, ನಾನೇನು ಹಳ್ಳಿಯಿಂದ ಬಂದಿರೋ ಹಳ್ಳಿ ಗುಗ್ಗು ಅಂತ ಅನ್ಕೊಂತಿದ್ದಾರಾ ನಿಮ್ಮಮ್ಮ? ಆ, ಹೆಂಗ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ಅಯ್ಯೋ ದೇವ್ರೆ, ಇನ್ನು ಇವಳು ಏನು ಮಾಡ್ತಾಳಪ್ಪ ನನಗೆ? ಅಲ್ಲ, ಈ ಕಡೆ ಅಮ್ಮ, ಈ ಕಡೆ ಇವಳು, ಯಾಕಾದರೂ ಮದುವೆ ಆದ್ನಿ ದೇವ್ರೆ ನಾನು. ಅಯ್ಯೋ ದೇವ್ರೆ, ಮದುವೆ ಆಗೋದೇನೋ ಆಗ್ಬಿಟ್ಟೆ ಅತ್ಲಾಗೆ ಸುಮ್ಮನೆ ಸುಳ್ಳು ಹೇಳ್ಬಿಟ್ನಲ್ಲಪ್ಪ. ನಾನು ಸುಳ್ಳು ಹೇಳಿರೋದೇ ಇವಾಗ ದೊಡ್ಡ ಫಜೀತಿ ಆಗ್ಬಿಟ್ಟಿದೆ ನನಗೆ. ಸುಳ್ಳು ಹೇಳಿರೋದ್ರಿಂದ ಅಮ್ಮ ನನ್ನ ಮಾತು ಕೇಳ್ತಾ ಇಲ್ಲ, ಇವಳು ಸ್ವಲ್ಪ ಸಮಾಧಾನ ಮಾಡ್ಕೊಂಡ್ರೆ ಮಾಡ್ಕೊಳ್ತಾ ಇಲ್ಲ. ಇನ್ನು ಅದೇನು ಮಾಡ್ತಾರೋ ಇವರಿಬ್ಬರು ಸೇರಿಬಿಟ್ಟು.
ಎಲ್ಲೆಲ್ಲಕ್ಕೆ ಗುಂಡೆ ಭದ್ರ ಬಡಿಗೆಕಿ ನೀನು ಹೆಂಡ್ತಿ ಹೋದಿಲ್ಲಕ್ಕೆ ನನ್ನ ಮನೆ ಬಿಟ್ಟು ಹಗ್ಗರಂಡಿ ಬಂದಾಳಿಲಿ ಸುಳ್ಳು ಹೇಳ್ಕೊಂಡು ನನ್ನ ಮಗನ್ನ ತನ್ನ ಬುಟ್ಟಿಗೆ ಹಾಕೊಂಡು ಹಾ ತನ್ನ ಸೆರಗನ್ನ ಕಟ್ಕೋಬೇಕಂತ ಮಾಡ್ಯಾಳಕಿನ. ನಾ ಬಿಡ್ತೀನ? ನಾ ಎಂತಕ್ಕಿದ್ದೀನಿ ಗೊತ್ತದಿಲ್ಲ ಮತ್ತೆ ಅಟ್ಟಾಕಿನ ಚಂದ ಹರಿಸ್ತಿದ್ದೆ ಇಲ್ಲೇ ಇದ್ದಿಲ್ಲ ಅಂದ್ರೆ ಹೋಗಲ್ಲ. ಹ್ಮ್ ಅದಕ್ಕ ಮತ್ತೆ.
ಅಮ್ಮ ಹಂಗಲ್ಲಮ್ಮ, ಅವಳು ಕೋಪ ಮಾಡ್ಕೊಂಡು ಹೋಗಿದ್ದಾಳೆ, ಇನ್ನು ಅದೇನು ಮಾಡ್ತಾಳೋ ನನಗೆ ಅದೇ ಭಯ ಆಗ್ತಾ ಇದೆ. ಅಲ್ಲಮ್ಮ, ನಿನ್ಗೆ ಯಾಕಮ್ಮ ಇಷ್ಟೊಂದಿದು? ನಾನು ಕೆಲಸ ಮಾಡ್ತಿದ್ದೀನಲ್ಲಮ್ಮ, ಅವಳು ಮಾಡ್ತಾ ಇದ್ರೆ ಏನಾಯ್ತು ಹೇಳು? ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋ, ಆಮೇಲೆ ಬೇಕಾದರೆ ಅವಳನ್ನ ನಾನೇ ಕೆಲಸ ಕಳಿಸ್ತೀನಮ್ಮ.
ಇಲ್ಲಿ ನೋಡಿ, ಇಲ್ಲಿ ಹಲ್ಕಟ್ಟ ಬಾಡ್ಯ, ನೀ ಏನಾರ ಹೆಂಡ್ತಿ ಸೆರಗ್ ಹಿಡ್ಕೊಂಡು ಹೊಂಟಿ ಅನ್ಕೋ, ಮತ್ತೆ ಅಟ್ಟ ನೀನು ಪರ್ಮನೆಂಟ್ ಆಗಿ ಅಲ್ಲೇ ಎದ್ದು ಬಿಡ್ಬೇಕಾಕೈತೆ. ಮತ್ತೆ ಹ್ಞೂ ಈ ಮನ್ಯಾಗ ನಿನಗೇನು ಒಂದು ಸಾಸ್ವಿ ಕಾಳು ಸಿಗಂಗಿಲ್ಲ ಮತ್ತ. ಹಂಗೇನಾರ ವಿಚಾರ ಮಾಡಿದ್ದೆ ಅಂದ್ರೆ ಅಲ್ಲ, ಮೊದ್ಲ ಹೇಳ್ಬೇಕಾಗಿತ್ತು ನನಗೆ ಕೆಲಸ ಮಾಡೋದಿಲ್ಲತ್ತ, ಅವಾಗ ಕರ್ಕೋತಿದ್ದಿಲ್ಲಲ್ಲ ನಾಕಿನ. ಹಾ, ನಾ ಏನ ಕೆಲಸ ಮಾಡ್ತಾಳ ಪಗಾರ ತರ್ತಾಳ ಅಂತ ಹೇಳಿ ನಾ ಒಪ್ಕೊಂಡು ಮನೆ ಸೇರ್ಸ್ಕೊಂಡಿನಿ. ಅಟ್ಟ ಸಾಲದಂತ ಊರ್ ಮಂದಿ ಮುಂದೆಲ್ಲ ಹೇಳ್ಕೊಂಡು ತಿರುಗಾಡಿನಿ. ಹಾ, ಈಗ ಏನದಂದ್ರ ಈಕಿ ಕೆಲಸ ಮಾಡೋದಿಲ್ಲ ಅಂದ್ರ ಊರ್ ಮಂದಿ ನಾನು ನೋಡಿ ಏನು ಅನ್ಲಿಕ್ಕಿಲ್ಲ, ಎಲ್ಲಾರ ಮುಂದೆ ನಾ ನೈಚರಿಕೆ ಆಗಂಗಿಲ್ಲನ? ಮತ್ತೆ ಬಂದಾನಿಲ್ಲಿ ಹೆಂಡತಿ ಪರ ವಹಿಸ್ಕೊಂಡು ಮಾತಾಡಕ. ಅಲ್ಲ ಬಾಡೆ, ಅಲ್ಲ ಬಾಡೆ, ಹಲ್ಕಟ್ ಬಾಡೆ. ಹಾ, ಎಲ್ಲಿದ್ದಿ ಇದ ಕಲ್ತೇನ ನೀನು ಒಟ್ಟು? ನಡಿ ಮನ್ಯಾಗ, ಎಲ್ಲಿ ಹೊಕ್ಕಳ ಹೋಲಕ್ಕ. ಏ ದೊಡ್ಡ ಅಂಜಿಕೆ ತೋರಿಸ್ತಾನ ನನಗೆ ಇಲ್ಲಿ. ಅಲ್ಲ, ಆಕಿನ ಬೆಂಗಳೂರಾಗ ಇಟ್ಕೋತ ಹೇಳವೆಲ್ಲ ನಾಟಕ ಮಾಡುದು, ಇಲ್ಲಿ ನಾನು ಮುಂದೆ ನಡೆಯಂಗಿಲ್ಲ. ಬರ್ಲಿಕ್ಕೆ ಯಾರು ಕರ್ಕೊಂಬರ್ತಾ ಕರ್ಕೊಂಬರ್ಲಿ, ಗೊತ್ತಾಕೈತಿ. ಬರ್ಲಿ ಅವ್ರು ವಾಪರ ಬರ್ಲಿ, ಮಾತಾಡ್ತೀನಿ. ಇದ ಕಲ್ಸರಿ ಕೇಳ್ತೀನಿ ಅವ್ರಿಗೆ.
ಅಮ್ಮ, ಅವಳು ಏನನ್ನ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಏನು ಮಾಡೋದಮ್ಮ?
ಅದೆಂತ ಹೆಚ್ಚು ಕಡಿಮೆ ಮಾಡ್ಕೊತಾಳಕಿ? ಅಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳಗಿತ್ತಂದ್ರ ಯಾರನ್ನ ಲವ್ ಮಾಡಿ ಮನೆ ಬಿಟ್ಟು ಬರ್ತಾರನ? ಏನಾಗೋದಿಲ್ಲ ತಗೋ, ಇಂಥವೆಲ್ಲ ಭಾಳ ನೋಡಿ ಬಾ ನಾನು, ಇಂಥ ಬಿಳ್ಳ ತೆರಿಗೆ. ಹಾಂ ಬಾ, ನಾನು ಇಲ್ಲಿ ಸೋಗ್ಲಾಡೆ ಹೇಳಕ್ಕೆ ಹೆಚ್ಚು ಕಡಿಮೆ ಮಾಡ್ಕೊತಾಳ. ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಮಾಡ್ಕೊಳಕ್ ಬಿಡು, ನನ್ನ ಮನೆಗಿದ್ರೆ ನಾನು ಸಾಯಿಸ್ಬಿಡ್ತಿದ್ದೆ ತಗ. ಹ್ಞೂ ಮನೆ ಬಿಟ್ಟು ಹೋಗ ಉಳ್ಕೊಂಡು ಹಾಕಿರಿ, ಇಲ್ಲಂದ್ರೆ ಗೊತ್ತಿದ್ದಿಲ್ಲ ಕಿನ. ನಡೀನ ಮನ್ಯಾಗ ನಡಿ, ಸಾಕು ನೀನು ನಿಂತಿದ್ದು ನಡಿ, ನಿನ್ನ ಕೆಲಸ ಐತಿಲ್ಲ ಮಾಡಿ ನಡಿ. ಹೋಗ್ಯದಲ್ಲ ಶನಿ ಮಾರಿದು ಹೋಲಕತ್ತಾಗ.
ಹ್ಞೂ ಸರಿ ಅಮ್ಮ, ಆಯಿತು.
ನನ್ಗೇನು ಊರಲ್ಲಿ ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು. ಅಲ್ಲ, ಡುಮ್ಮಿ ರುಬ್ಗುಂಡಾಗಿದೆ, ರುಬ್ಗುಂಡು ರುಬ್ಗುಂಡ್ ತರ ರುಬ್ಬೇಕನ್ಸುತ್ತೆ ಅವಳನ್ನ ನೋಡಿದ್ರೆ. ನನ್ಗೆ ಎಷ್ಟು ಮಾತಾಡ್ತಾಳೆ, ಅತ್ತೆ ಅನ್ ಮಾತ್ರಕ್ಕೆ ಏನ್ ಬೇಕಾದ್ರೂ ಮಾತಾಡ್ಬೋದಾ? ನಾನು ತೋರಿಸ್ತೀನಿ ಇವಳಿಗೆ ಏನು ಅಂತ. ಸರಳಕ್ಕ, ಸರಳಕ್ಕ, ಅಯ್ಯೋ ಪ್ರಿಯಾ ನೀನಾ? ಅಲ್ಲ, ಇವಾಗ ತಾನೇ ಹೋದೆ, ಮನೆಗೆ ಅಷ್ಟು ಬೇಗ ಬಂದ್ಬಿಟ್ಟಿದ್ಯಾ? ಯಾಕೆ, ಏನಾಯ್ತು? ಅಯ್ಯೋ ಸರಳಕ್ಕ, ತುಂಬಾ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರಳಕ್ಕ. ಅಲ್ಲ ಸರಳಕ್ಕ, ಇವಳು ನಮ್ಮ ಅತ್ತೆ ಅನ್ನೋಳು ಎಷ್ಟು ಬಜಾರಿ ಇದ್ದಾಳೆ ಗೊತ್ತಾ? ಅಲ್ಲ, ಅವಳಿಗೆ ನಾನು ಕೆಲಸ ಮಾಡೋದಿಲ್ಲ ಅಂತ ಬೇಗ ಗೊತ್ತಾಗ್ಬಿಟ್ಟಿದೆ. ಇವಾಗ ನನ್ನ ಮನೆಯಿಂದ ಹೊರ ಹಾಕಿದ್ದಾಳೆ ಅಕ್ಕ. ನಾನು ಯಾಕಕ್ಕ ಮನೆ ಬಿಟ್ಟು ಹೊರಗೆ ಹೋಗ್ಬೇಕು ಹೇಳಿ? ಅಯ್ಯೋ ಹೌದಾ? ನಿಮ್ಮ ಅತ್ತೆ ಹೆಂಗ್ ಗೊತ್ತಾಯ್ತಂತೆ? ಅಯ್ಯೋ ನನ್ಗೇನ್ ಗೊತ್ತಕ್ಕ, ನಾನು ಅದನ್ನೆಲ್ಲ ಕೇಳ್ಕೊಂಡು ಕುತ್ಕೊಳ್ಳ ಜಗಳ ಮಾಡೋ ಟೈಮಲ್ಲಿ ಅದೆಂಗೋ ಗೊತ್ತಾಗ್ಬಿಟ್ಟಿದೆ. ಅದಕ್ಕೆ ಇವಾಗ ನನ್ನ ಜಗಳ ಮಾಡಿ ಮನೆ ಬಿಟ್ಟು ಹೊರಗೆ ಹಾಕಿರೋದಕ್ಕ. ನೀವೇ ಹೇಳಿ ಅಕ್ಕ, ನಾನು ಇವಾಗ ಏನ್ ಮಾಡೋದು? ಇವರು ಪ್ರವೀಣ್ ನೋಡಿದ್ರೆ ನಿನ್ ತವ್ರ ಮನೆಗೆ ಹೋಗು ಒಂದ್ ಸ್ವಲ್ಪ ದಿನ, ಆಮೇಲೆ ನಾನು ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಅಲ್ಲ, ಅವ್ನಿಗೆ ಲವ್ ಮಾಡ್ಬೇಕಾಗಿರೋ ಲವ್ ಮಾಡ್ಬೇಕಾದ್ರೆ ಇದ್ದಿದ್ದ ಧೈರ್ಯ ಇವಾಗ ಇಲ್ಲ ಅವನಿಗೆ. ಏನ್ ಮಾಡೋದು ಹೇಳಿ? ನಾನು ಮೊದಲೇ ಹೇಳಿರ್ಲಿಲ್ವಾ ಪ್ರಿಯಾ ನಿನ್ಗೆ, ನಿಮ್ಮ ಅತ್ತೆ ತುಂಬಾ ಜೋರಿದ್ದಾರೆ, ನೀನು ಸ್ವಲ್ಪ ಹುಷಾರಾಗಿರು ಅಂತ. ನೋಡು ಇವಾಗ ಹೆಂಗಾಗಿದೆ ಅಂತ. ಅಲ್ಲ, ಇವಾಗ ಅವ್ರು ನೀನು ಯಾವ ಕಾರಣಕ್ಕೂ ಮನೇಲಿ ಕ ಸೇರಿಸ್ಕೊಳ್ಳೋದಿಲ್ಲ. ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬಂದರೂ ಸಹ ಅವ್ರು ಸೇರಿಸ್ಕೊಳ್ಳೋದಿಲ್ಲ. ತುಂಬಾ ಬಜಾರಿದ್ದಾರೆ ನಿಮ್ಮ ಅತ್ತೆ, ಇಡೀ ಊರಿಗೇನೆ ಗೊತ್ತು ಅವ್ರು ಹೆಂಗೆ ಅಂತ. ಅಂಥದ್ರಲ್ಲಿ ನೀನು ಅದೇನು ಮಾಡ್ತೀಯ ಹೇಳಿ ಇವಾಗ? ಅಯ್ಯೋ ಸರಳಕ್ಕ, ನನಗೂ ಅದೇ ಚಿಂತೆ ಆಗಿರೋದು. ಅಲ್ಲ, ನಾನಿವಾಗ ನನ್ನ ತವ್ರ ಮನೆಗೂ ಹೋಗಂಗಿಲ್ಲ, ಯಾಕಂದ್ರೆ ನಾನು ಅಲ್ಲೆಲ್ಲರ ಹತ್ರ ಬಿಲ್ಡಪ್ ತಗೊಂಡ್ಬಿಟ್ಟಿದ್ದೀನಿ. ಇವಾಗ ನಾನು ಹೋಗ್ಬಿಟ್ರೆ ನನಗೆ ಅವಮಾನ ಆಗಲ್ವಾ? ಇನ್ನ ಇವ್ರಿಗೆ ಹಂಚ್ಕೊಂಡು ನಾನು ಯಾಕೆ ಹೋಗ್ಬೇಕು? ಅದಕ್ಕೆ ನಾನು ಏನು ಮಾಡೋದು? ಸ್ವಲ್ಪ ನೀವೇ ಏನಾರ ಐಡಿಯಾ ಕೊಡಿ. ಸರಿ ಪ್ರಿಯಾ, ಒಂದು ಕೆಲಸ ಮಾಡೋಣ. ನೋಡು, ನನಗೆ ಒಬ್ರು ಗೊತ್ತಿರೋ ಗೊತ್ತಿರೋರಿದ್ದಾರೆ, ಅವರು ನಾಟಕ ಮಾಡ್ತಾರೆ ಆಯಿತಾ? ಅವ್ರನ್ನ ಕರೆಸ್ಬಿಟ್ಟು ಪೊಲೀಸರ ಥರ ಆ್ಯಕ್ಟ್ ಮಾಡೋಕ್ಕೆ ಹೇಳೋಣ. ನೀನು ಪೊಲೀಸರನ್ನ ಕರ್ಕೊಂಡು ಹೋಗು ನಿಮ್ಮ ಮನೆಗೆ. ಹೋಗ್ಬಿಟ್ಟು ನಿಮ್ಮ ಅತ್ತೆಗೆ ಭಯ ಹಿಡಿಸ್ಬಿಟ್ಟು ಮನೆ ಒಳಗಡೆ ಸೇರ್ಕೊ ಆಯಿತಾ? ನಿಮ್ಮ ಅತ್ತೆ ಯಾರಿಗೂ ಭಯ ಪಡೋದಿಲ್ಲ, ಪೊಲೀಸರಿಗೆ ಮಾತ್ರ ಭಯ ಪಡೋದು. ಅದಕ್ಕೆ ಅವ್ರನ್ನೇ ಕರ್ಕೊಂಡು ಹೋಗು. ಬಟ್ ರಿಯಲ್ ಪೊಲೀಸರು ಕರ್ಕೊಂಡು ಹೋಗೋದು ಬೇಡ, ಯಾಕಂದರೆ ಇಲ್ಲಿ ನಿಂದು ತಪ್ಪಿದೆ, ಆಮೇಲೆ ನಿನ್ನ ತಪ್ಪು ಹೊರಗಡೆ ಬಂದ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ. ಅದಕ್ಕೆ ನಾವು ನಾಟಕದ ಪೊಲೀಸರನ್ನ ಕರ್ಕೊಂಡೋಗಿ ಮಾಡ ಆ್ಯಕ್ಟ್ ಮಾಡ್ಸೋಣ, ಅವ್ರ ಕಡೆಯಿಂದ ಧಮಕಿ ಹಾಕ್ಸ್ಬಿಡೋಣ. ಆವಾಗ ನಿಮ್ಮತ್ತೆ ಸುಮ್ಮನಿರ್ತಾರೆ, ಸರಿನಾ? ಹಾಗಂತೀರ ಅಕ್ಕ? ಅದರಿಂದ ಏನು ತೊಂದರೆ ಆಗಲ್ಲಲ್ವಾ? ಎಂಥದ್ದು ಇಲ್ಲ, ಏನು ತೊಂದರೆ ಆಗೋದಿಲ್ಲ, ಏನಿಲ್ಲ. ಹಾಗೆ ಮಾಡೋಣ. ನೀನು ನೋಡಿಲ್ವಾ ಸೀರಿಯಲಲ್ಲೆಲ್ಲ ಹಾಗೆ ಮಾಡೋದು, ಹಾಗೆ ಮಾಡೋಣ ನಾವು. ಸರಿ ಅಕ್ಕ, ಆಯ್ತು, ಹಾಗೆ ಮಾಡೋಣ. ಸರಿ, ಹಾಗಾದ್ರೆ ಅವ್ರನ್ನ ಬೇಗ ಕರ್ಸ್ಬಿಡಿ. ಹಾಂ, ಇವಾಗಲೇ ಕರ್ಕೊಂಡು ಹೋಗ್ಬಿಡ್ತೀನಿ ನಾನು. ಇವತ್ತೇ ಇತ್ಯರ್ಥ ಮಾಡ್ಬಿಡ್ತೀನಿ. ನಮ್ಮ ಅತ್ತೆಗೆ ಸರಿಯಾಗಿ ಕೊಡ್ಬೇಕಕ್ಕ ನಾನು, ಇಲ್ಲ ಅಂದರೆ ಅವಳು ಬಗ್ಗದೇ ಇಲ್ಲ ಅವಳು. ಆಯ್ತು ಇರು, ನಾನು ಕಾಲ್ ಮಾಡ್ತೀನಂತೆ. ಇರು, ಫೋನ್ ಮನೇಲಿ ಇಟ್ಟಿದ್ದೀನಿ, ಕಾಲ್ ಮಾಡ್ಬಿಟ್ಟು ಬರ್ತೀನಿ. ಬಾ ನೀನು ಒಳಗಡೆ ಬಾ. ಪರವಾಗಿಲ್ಲ ಅಕ್ಕ, ನೀವು ಕಾಲ್ ಮಾಡ್ಬಿಟ್ಟು ಬನ್ನಿ, ನಾನು ಇಲ್ಲೇ ಇರ್ತೀನಿ. ಸರಿ ಇರು. ನೋಡಿದ್ರಲ್ಲ, ನಿಮಗೂ ನಿಮ್ಮ ಅತ್ತೆ ಇದೇ ಥರ ಮಾಡಿದ್ರಾ? ಸೊ ಹಾಗಿದ್ರೆ ನನ್ನ ವೀಡಿಯೋನ ನೋಡಿ ನಾನು ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಯೋಚನೆ ಮಾಡಿ ಕಮೆಂಟ್ ಮಾಡಿ.